ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನೆಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸೂಕ್ಷ್ಮ ಶರೀರದಲ್ಲಿ ಇರುವ ಆರನೆಯ ಚಕ್ರವಾದ ಆಜ್ಞಾ ಚಕ್ರದ ಧ್ಯಾನ ಮಾಡುತ್ತಿದ್ದೇವೆ. ಈ ಚಕ್ರವು ಇಂಡಿಗೋ ಕಲರ್ನಲ್ಲಿ ಇರುತ್ತದೆ. ಇದು ಎರಡು ಕಣ್ಣುಗಳ ಮಧ್ಯೆ ಸ್ವಲ್ಪ ಮೇಲೆ ಹಣೆಯ ಭಾಗದಲ್ಲಿ ಇರುತ್ತದೆ. ಇದು ಶಕ್ತಿಯುತ ಉಸಿರಾಟಕ್ಕೆ ಸಹಾಯ ಮಾಡುತ್ತದೆ. ಈ ಚಕ್ರ ಬ್ಲಾಕ್ ಆಗಿದ್ದರೆ ಅವರ ಮಾನಸಿಕ ಸ್ಥಿತಿ ಸರಿಯಾಗಿ ಇರುವುದಿಲ್ಲ. ಕಣ್ಣಿನ ಲೋಪಗಳು, ಕ್ಷಮಿಸುವ ಗುಣದ ಲೋಪ, ನಿರಾಸೆಯ ಪ್ರವರ್ತನೆ, ಬಳಲಿದ ರೀತಿ ಇರುವುದು, ಎಲ್ಲ ವಿಷಯದಲ್ಲಿ ಸಂದೇಹ ಮತ್ತು ಅನುಮಾನ ಪಡುವುದು ಈ ರೀತಿಯ ಮನಸ್ಥಿತಿಗೆ ಕಾರಣವಾಗುತ್ತದೆ. ಈ ಚಕ್ರವು ಆರೋಗ್ಯವಾಗಿದ್ದರೆ ಅವರ ಮನಸ್ಸು ಸ್ಥಿರವಾಗಿ ಇರುತ್ತದೆ, ಅವರ ದೃಷ್ಟಿ ಚೆನ್ನಾಗಿ ಇರುತ್ತದೆ, ಏಕಾಗ್ರತೆಯು ಚೆನ್ನಾಗಿ ಇರುತ್ತದೆ. ಈ ಚಕ್ರ ಆಧ್ಯಾತ್ಮದ ಆ ಮೂಲ ಸತ್ಯವನ್ನು ಅರಿಯಲು ನಿಮಗೆ ಸಹಾಯ ಮಾಡುತ್ತದೆ. ಈ ಚಕ್ರವು ಬ್ಲಾಕ್ ಆಗಿದ್ದರೆ ಸಾಮಾನ್ಯವಾಗಿ ಈ ರೀತಿಯ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಬರುತ್ತವೆ. ದೈಹಿಕ ಸಮಸ್ಯೆಗಳು: ತಲೆನೋವು ಮತ್ತು ಮೈಗ್ರೇನ್, ದೃಷ್ಟಿ ಸಮಸ್ಯೆಗಳು, ಸೈನಸ್ ಸಮಸ್ಯೆಗಳು, ನರವಿಕಸನದ ಸಮಸ್ಯೆಗಳು, ನಾಸಲ್ ಮತ್ತು ಕಿವಿ ಅಸ್ವಸ್ಥತೆಗಳು, ಹಾರ್ಮೋನ್ ಅಸಮತೋಲನ, ಪಿಟ್ಯುಟರಿ ಗ್ರಂಥಿ, ಪೀನಲ್ ಗ್ರಂಥಿ ಮತ್ತು ಹೈಪೋಥಾಲಮಸ್ ಅಸ್ವಸ್ಥತೆಗಳು. ಮಾನಸಿಕ ಸಮಸ್ಯೆಗಳು: ಆತಂಕ, ಖಿನ್ನತೆ, ನಿದ್ರಾಹೀನತೆ, ಗೊಂದಲ ಮತ್ತು ಸ್ಪಷ್ಟತೆಯ ಕೊರತೆ, ಕಳಪೆ ಗಮನ ಮತ್ತು ಏಕಾಗ್ರತೆ, ಅಂತಃಪ್ರಜ್ಞೆಯ ಕೊರತೆ, ಅತಿಯಾಗಿ ಯೋಚಿಸುವುದು. ನೀವು ನಿಮ್ಮ ದೇಹ ಸಹಕರಿಸಿದರೆ ಧ್ಯಾನದ ಜೊತೆಗೆ ಇಲ್ಲಿ ಹೇಳುವ ಯೋಗಾಸನದ ಅಭ್ಯಾಸ ದಿನವೂ ಮಾಡಿದರೆ ಅದು ನಿಮಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಆಜ್ಞಾಚಕ್ರದ ಬ್ಲಾಕೇಜ್ ನಿವಾರಣೆಗೆ ಸಹಾಯ ಮಾಡುತ್ತದೆ. ನೀವು ಯೋಗ ಮಾಡುವುದಾದರೆ ಅದಕ್ಕೆ ಇದೇ ಸಮಯ ಎಂದು ಏನೂ ಇಲ್ಲ. ಆದರೆ ಊಟ ಆದ ಕೂಡಲೇ ಅಥವಾ ತುಂಬಾ ಹಸಿವಿನಲ್ಲಿ ಇರುವಾಗ, ಜ್ವರ ಬಂದಾಗ ಯೋಗ ಮಾಡಲು ಹೋಗಬೇಡಿ. ಮತ್ತು ಯೋಗ ಮಾಡುವಾಗ ನಿಮಗೆ ದೈಹಿಕವಾಗಿ ನೋವು ಅನ್ನಿಸಿದರೆ ಅತಿಯಾಗಿ ಕಷ್ಟಪಟ್ಟು ಆಸನ ಹಾಕಲು ಹೋಗದೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಯೋಗಾಸನದ ಅಭ್ಯಾಸ ಮಾಡಿ. ನೆನಪಿರಲಿ, ದಿನವೂ ಯೋಗದ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನಿಮ್ಮ ದೇಹ ಯೋಗಕ್ಕೆ ಸುಲಭವಾಗಿ ಸ್ಪಂದಿಸುತ್ತದೆ. ಆದರೆ ಆರಂಭದಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯವೋ, ಯಾವ ಯೋಗಾಸನ ಮಾಡಲು ನಿಮಗೆ ಸಾಧ್ಯವೋ ಅದನ್ನು ಮಾತ್ರ ಅಭ್ಯಾಸ ಮಾಡಿ. ಯೋಗಾಸನ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಯೋಗ ಮಾಡುವುದು ಒಳ್ಳೆಯದು. ಅಥವಾ ಊಟ ಆದ 2 ಅಥವಾ 3 ಗಂಟೆಯ ನಂತರ ಅಥವಾ ಊಟಕ್ಕಿಂತ 2 ಗಂಟೆ ಮುಂಚೆ ಈ ಯೋಗದ ಅಭ್ಯಾಸ ಮಾಡಿ. ಗರ್ಭಿಣಿಯರು ಮತ್ತು ಹೊಟ್ಟೆ ತುಂಬ ಊಟ ಮಾಡಿದ ವ್ಯಕ್ತಿಗಳು ಯೋಗ ಮಾಡುವುದು ಒಳ್ಳೆಯದಲ್ಲ. ಪರಿಣಾಮಕಾರಿ ಫಲಿತಾಂಶಕ್ಕೆ ಧ್ಯಾನವನ್ನು ಬೆಳಿಗ್ಗೆ ಮತ್ತು ಸಂಜೆ ದಿನಕ್ಕೆ 2 ಬಾರಿ 41 ದಿನಗಳ ಕಾಲ ಅಭ್ಯಾಸ ಮಾಡಿ. ನಿಮಗೆ ಯೋಗ ಮಾಡಲು ಆಗದಿದ್ದರೆ ಚಿಂತಿಸಬೇಡಿ. ಕೇವಲ ಧ್ಯಾನದ ಅಭ್ಯಾಸ ಮಾಡಿದರೂ ಅದು ನಿಮ್ಮ ಅನಾರೋಗ್ಯ ಸಮಸ್ಯೆಗಳನ್ನು ಗುಣಮಾಡಲು ಸಹಾಯ ಮಾಡುತ್ತದೆ. ಆಜ್ಞಾಚಕ್ರದ ಬ್ಲಾಕೇಜ್ ನಿವಾರಣೆಗೆ ಈ ಯೋಗಾಸನಗಳು ನಿಮಗೆ ಸಹಾಯ ಮಾಡುತ್ತವೆ. ಯೋಗಾಸನಗಳು: ಬಾಲಾಸನ, ಅರ್ಧಪಿಂಚ ಮಯೂರಾಸನ, ವಜ್ರಾಸನ, ಉತ್ತಾನಾಸನ, ಜಾನು ಶಿರ್ಸಾಸನ, ಶವಾಸನ, ಸರ್ವಾಂಗಾಸನ, ಗೋಮುಖಾಸನ, ಬದ್ಧ ವೀರಭದ್ರಾಸನ, ಪದ್ಮಾಸನ, ಉತ್ಥಾನ ಶಿಶೋಷನ. ನಾಡಿ ಶೋಧನ ಪ್ರಾಣಾಯಾಮ ಮಾಡುವುದು ಈ ಆಜ್ಞಾ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಸಹಾಯ ಮಾಡುತ್ತದೆ. ಹಾಗೂ ನೀವು ದಿನವೂ ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಿದರೆ ಅದು ನಿಮ್ಮ ಎಲ್ಲ ಚಕ್ರಗಳ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಸೂರ್ಯ ನಮಸ್ಕಾರದ 12 ಆಸನಗಳು ತುಂಬಾ ಪರಿಣಾಮಕಾರಿ ಮತ್ತು ಸಾಕಷ್ಟು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆ ನಿವಾರಣೆಗೆ ಸೂರ್ಯ ನಮಸ್ಕಾರ ಸಹಾಯ ಮಾಡುತ್ತದೆ. ತ್ರಾಟಕ ಧ್ಯಾನವು ಸಹ ಈ ಆಜ್ಞಾ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಸಹಾಯಕ. ತ್ರಾಟಕ ಧ್ಯಾನ ಮಾಡಲು ಇಚ್ಛಿಸುವವರು ಆ ಧ್ಯಾನದ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುತ್ತೇನೆ. ಆಜ್ಞಾ ಚಕ್ರ ಆರೋಗ್ಯವಾಗಿ ಇದ್ದರೆ ಮಾನಸಿಕ ಶಾಂತಿ, ಸ್ಥಿರತೆ ಮತ್ತು ನಿಮ್ಮ ಅಂತಃಪ್ರಜ್ಞೆ ಹೆಚ್ಚುತ್ತದೆ ಹಾಗೂ ಸ್ನೇಹಪೂರ್ವಕವಾಗಿ ಜೀವಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಈ ಚಕ್ರವು ಬೆಳಕು ಮತ್ತು ಕಾಂತಿಯನ್ನು ಪ್ರತಿಬಿಂಬಿಸುತ್ತದೆ. ಕೆಳಗಿನ 5 ಚಕ್ರಗಳು ಪಂಚಭೂತಗಳನ್ನು ಪ್ರತಿನಿಧಿಸುತ್ತವೆ. ಮೂಲಾಧಾರ ಚಕ್ರ ಭೂಮಿ, ಸ್ವಾಧಿಷ್ಠಾನ ಚಕ್ರ ನೀರು, ಮಣಿಪುರ ಚಕ್ರ ಬೆಂಕಿ, ಅನಾಹತ ಚಕ್ರ ಗಾಳಿ ಮತ್ತು ವಿಶುದ್ಧ ಚಕ್ರ ಆಕಾಶ. ಕೆಳಗಿನ 5 ಚಕ್ರಗಳ ಶಕ್ತಿಯು ಸೇರಿ ಒಂದು ಕಾಂತಿಯು ಏರ್ಪಡುತ್ತದೆ. ಅದೇ ಈ ಆಜ್ಞಾ ಚಕ್ರದ ಕಾಂತಿ. ಈ ಆಜ್ಞಾ ಚಕ್ರದ ಬೀಜ ಮಂತ್ರ ಓಂ. ಈ ಆಜ್ಞಾ ಚಕ್ರವು ಕಾಂತಿ ಮತ್ತು ಬೆಳಕನ್ನು ಪ್ರತಿನಿಧಿಸುತ್ತದೆ. ಈ ಆಜ್ಞಾ ಚಕ್ರದ ಬಣ್ಣ ಇಂಡಿಗೋ ಅಥವಾ ನೇರಳೆ ನೀಲಿ. ದಿನವೂ ಧ್ಯಾನ ಮಾಡುವವರು ಈ ವಿಡಿಯೋ ಆರಂಭದಲ್ಲಿ ಹೇಳಿದ ವಿವರಣೆ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನ ಮಾಡಲು ಆರಂಭಿಸಿ. ಈ ಧ್ಯಾನ ನೀವು 41 ದಿನಗಳ ಕಾಲ ಕನಿಷ್ಠ ಒಂದು ಬಾರಿ ಅಭ್ಯಾಸ ಮಾಡಿ. ಒಂದು ವೇಳೆ ಈ ಧ್ಯಾನವು ನಿಮಗೆ ಇಷ್ಟವಾದರೆ 41 ದಿನಗಳ ನಂತರವೂ ಅಭ್ಯಾಸ ಮಾಡಿ. ದಿನವೂ ನೀವು ಆರಂಭದಲ್ಲಿ ಇರುವ ವಿವರಣೆಯನ್ನು ಕೇಳುವುದು ಬೇಡ ಎಂದರೆ ವಿಡಿಯೋ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿ. ಈ ಧ್ಯಾನ ಮಾಡಲು ಇಚ್ಛಿಸುವವರು ಈ ಧ್ಯಾನದ ಅಭ್ಯಾಸವನ್ನು ಮಾಡಿ. ಸರಿ, ಈಗ ನಾವು ಈ ಆಜ್ಞಾಚಕ್ರದ ಧ್ಯಾನವನ್ನು ಆರಂಭ ಮಾಡೋಣ. ಮೊದಲು ನೀವು ಒಂದು ಪ್ರಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ಈ 20 ನಿಮಿಷ ಧ್ಯಾನ ಮಾಡುವ ಸಮಯದಲ್ಲಿ ಈ ಧ್ಯಾನಕ್ಕೆ ಯಾವುದೇ ತೊಂದರೆ ಬಾರದ ರೀತಿ ನೋಡಿಕೊಳ್ಳಿ. ಒಂದು ವೇಳೆ ಹೊರಗಿನ ಶಬ್ದ ಗಲಾಟೆ ಇದ್ದರೂ ಅದರ ಕಡೆ ನಿಮ್ಮ ಗಮನ ಕೊಡದೆ ನೀವು ನಿಮ್ಮ ಗಮನವನ್ನು ಧ್ಯಾನದ ಮೇಲೆ ತನ್ನಿ. ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ದೇಹದ ಮೇಲೆ ಮತ್ತು ಧ್ಯಾನದ ಮೇಲೆ ತಂದು ಕದಲದೆ ನಿಶ್ಚಲವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ನಿಮ್ಮ ಕಾಲುಗಳನ್ನು ಮಡಚಿಕೊಂಡು ಕುಳಿತುಕೊಳ್ಳಿ. ಕಾಲು ಮಡಚಿ ಕುಳಿತುಕೊಳ್ಳಲು ಆಗದೇ ಇದ್ದರೆ ನಿಮಗೆ ಅನುಕೂಲವಾಗುವ ರೀತಿ ಅನುಕೂಲವಾದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮಗೆ ಇಷ್ಟವಾದ ಮುದ್ರೆಯನ್ನು ಅಥವಾ ಹಾಕಿನಿ ಮುದ್ರೆ, ಯೋನಿ ಮುದ್ರೆ, ಜ್ಞಾನ ಮುದ್ರೆ, ಶಾಂಭವಿ ಮುದ್ರೆ, ಕಾಳೇಶ್ವರ ಮುದ್ರೆ, ಚಿನ್ಮುದ್ರೆ ಅಥವಾ ಉಷಾಸ ಮುದ್ರೆ ಹಾಕಿಕೊಳ್ಳಿ. ಧ್ಯಾನವನ್ನು ನಾವು ಆರಂಭ ಮಾಡೋಣ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ.
ನೀವು ದೀರ್ಘವಾದ ಉಸಿರಾಟ ಮಾಡುತ್ತಾ ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ತನ್ನಿ. ನಿಮ್ಮ ಶರೀರದಲ್ಲಿ ಆಜ್ಞಾ ಚಕ್ರ ಇರುವ ಸ್ಥಳ ನಿಮ್ಮ ಎರಡೂ ಕಣ್ಣುಗಳ ಮಧ್ಯೆ ಸ್ವಲ್ಪ ಮೇಲೆ ಹಣೆಯ ಭಾಗದಲ್ಲಿ ಇರುತ್ತದೆ. ಅಲ್ಲಿಗೆ ನಿಮ್ಮ ಗಮನವನ್ನು ಹರಿಸಿ ನಿಮ್ಮ ಫೋಕಸ್ ಎಲ್ಲ ಆಜ್ಞಾ ಚಕ್ರದ ಮೇಲೆ ತಂದು ನಿಮ್ಮ ದೇಹ ಬೆಳಕಿನಲ್ಲಿ ಇದೆ ಎನ್ನುವ ರೀತಿ ಮನದಲ್ಲಿ ಭಾವಿಸಿ. ನೀವು ಬೆಳಕಿನಲ್ಲಿ ಇದ್ದ ಹಾಗೆ ಭಾವಿಸಿ. ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ತನ್ನಿ. ನೀವು ಉಸಿರನ್ನು ತೆಗೆದುಕೊಳ್ಳುವಾಗ ನಿಮ್ಮ ದೇಹದಲ್ಲಿ ಪ್ರತಿ ಕಣಗಳು ಆ ವಿಶ್ವದ ಶಕ್ತಿಯನ್ನು ಪಡೆಯುತ್ತಿವೆ ಎಂದು ನಿಮ್ಮ ಮನದಲ್ಲಿ ಭಾವಿಸಿ. ನಿಮ್ಮ ದೇಹದ ಪ್ರತಿ ಕಣಕ್ಕೂ ಸಹ ಆ ವಿಶ್ವದ ಶಕ್ತಿಯು ಹೋಗುತ್ತಿದೆ ಎಂದು ಭಾವಿಸಿ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮಲ್ಲಿ ಇರುವ ನೆಗೆಟಿವ್ ಎನರ್ಜಿ, ಸ್ಟ್ರೆಸ್, ಆತಂಕ ಮತ್ತು ಭಯ ನಿಮ್ಮ ಉಸಿರಿನ ಮೂಲಕ ಹೊರಹಾಕಿ. ಹೀಗೆ ಮನದಲ್ಲಿ ಭಾವಿಸುತ್ತಾ 5 ಬಾರಿ ದೀರ್ಘವಾದ ಉಸಿರಾಟವನ್ನು ಈಗ ನಾವು ಮಾಡೋಣ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿ ನಿಮ್ಮ ದೇಹದ ಪ್ರತಿ ಕಣಕ್ಕೆ ಸ್ವೀಕರಿಸಿದ ರೀತಿ ಭಾವಿಸಿ. ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ, ಭಯ, ಆತಂಕ ಹೊರಗೆ ಬಿಟ್ಟ ರೀತಿ ಭಾವಿಸಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನೀವು ಬೆಳಕಿನ ಕಾಂತಿಯಲ್ಲಿ ಇದ್ದ ಹಾಗೆ ಭಾವಿಸಿ. ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ತನ್ನಿ. ಅಲ್ಲಿ ಇಂಡಿಗೋ ಬಣ್ಣದ ಒಂದು ಚೆಂಡು ಅಥವಾ ಬಾಲ್ ಆಕೃತಿ ತಿರುಗುತ್ತಾ ಇರುವಂತೆ ಮತ್ತು ಆ ಇಂಡಿಗೋ ಬಣ್ಣದ ಬಾಲ್ನಿಂದ ವಿಶೇಷವಾದ ಒಂದು ಶಕ್ತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತಾ ಇರುವಂತೆ ಮನದಲ್ಲಿ ಭಾವಿಸಿ.
ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ಇರಿಸಿ. ನಾನು ಇಲ್ಲಿ ಹೇಳುವ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳುತ್ತಾ ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ಇರಿಸಿ. ದೃಢೀಕರಣಗಳು: ನಾನು ದೈವಿಕ ವ್ಯಕ್ತಿ. ನಾನು ಈ ಬ್ರಹ್ಮಾಂಡದಲ್ಲಿನ ಒಂದು ಭಾಗ. ನನ್ನ ಅಂತಃಪ್ರಜ್ಞೆಯು ಹೆಚ್ಚು ನಿಖರವಾಗಿದೆ ಮತ್ತು ಸ್ಪಷ್ಟವಾಗಿದೆ. ನಾನು ಒಳ್ಳೆಯ ಮಾರ್ಗದ ಕಡೆ ಸಾಗುತ್ತಿದ್ದೇನೆ ಎಂದು ನಾನು ನಂಬುತ್ತೇನೆ. ನಾನು ನನ್ನ ಉನ್ನತ ಶಕ್ತಿಯೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ನನ್ನ ಜೀವನದ ಉದ್ದೇಶಕ್ಕೆ ಹೊಂದಿಕೊಂಡು ಸಾಗುತ್ತಿದ್ದೇನೆ. ನಾನು ಬ್ರಹ್ಮಾಂಡದ ಆ ಪ್ರೀತಿಯು ನನಗೆ ಮಾರ್ಗದರ್ಶನ ಮಾಡಲು ಅನುಮತಿಸುತ್ತೇನೆ. ನಾನು ಸ್ಪಷ್ಟವಾಗಿ ನೋಡುತ್ತೇನೆ ಮತ್ತು ಯೋಚಿಸುತ್ತೇನೆ. ನನ್ನ ಮನಸ್ಸು ಬಲವಾಗಿದೆ, ಮುಕ್ತವಾಗಿದೆ ಮತ್ತು ಸ್ಪಷ್ಟವಾಗಿದೆ. ನಾನು ಎಲ್ಲದರಲ್ಲಿ ಮತ್ತು ಎಲ್ಲರಲ್ಲಿ ಒಳ್ಳೆಯದನ್ನು ನೋಡುತ್ತೇನೆ. ನನ್ನ ಕಣ್ಣುಗಳು ಆರೋಗ್ಯವಂತವಾಗಿ ಮತ್ತು ಶಕ್ತಿವಂತವಾಗಿವೆ. ನಾನು ಎಲ್ಲವನ್ನೂ ಸ್ಪಷ್ಟವಾಗಿ ನೋಡಬಲ್ಲೆ. ಈಗ ನಿಮ್ಮ ಉಸಿರಿನ ಮೇಲೆ ಗಮನವನ್ನು ತನ್ನಿ. ಅದರ ಜೊತೆಗೆ ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ಇರಿಸಿ. ಈಗ ನಾವು ಸಹಜವಾದ ಉಸಿರಾಟ ಮಾಡೋಣ. ನೀವು ಕಣ್ಣು ಮುಚ್ಚಿಕೊಂಡೇ ನಿಮ್ಮ ದೃಷ್ಟಿಯನ್ನು ನಿಮ್ಮ ಎರಡೂ ಕಣ್ಣಿನ ಮಧ್ಯೆ ಸ್ವಲ್ಪ ಮೇಲೆ ಮೂರನೆಯ ಕಣ್ಣಿನ ಭಾಗದಲ್ಲಿ ಇರಿಸಿ. ನಿಮ್ಮ ಸಂಪೂರ್ಣ ದೃಷ್ಟಿಯನ್ನು ಉಪಯೋಗಿಸಿ ಮತ್ತು ನಿಮ್ಮ ಏಕಾಗ್ರತೆ ಇಲ್ಲಿ ತುಂಬಾ ಮುಖ್ಯ. ನಿಮ್ಮ ಮೂರನೆಯ ಕಣ್ಣಿನ ಭಾಗದಲ್ಲಿ ನಿಮ್ಮ ಸಂಪೂರ್ಣ ದೃಷ್ಟಿಯನ್ನು ಇಟ್ಟು ಗಮನಿಸಿ. ಒಂದು ಚಿಕ್ಕ ಬಾಲಾಕೃತಿ ನಿಮ್ಮ ಹಣೆಯ ಭಾಗದಲ್ಲಿ ಊಹಿಸಿಕೊಳ್ಳಿ. ಅದು ನೀವು ಇದುವರೆಗೂ ಎಂದೂ ನೋಡಿರದಷ್ಟು ಕಾಂತಿಯಿಂದ ಇಂಡಿಗೋ ಬಣ್ಣವನ್ನು ನಿಮ್ಮ ದೇಹದ ತುಂಬ ಹರಿಸಲ್ಪಡುತ್ತಿದೆ ಎಂದು ಭಾವಿಸಿ. ಆ ಇಂಡಿಗೋ ಬಣ್ಣದ ಬಾಲ್ ಆಕೃತಿಯಿಂದ ತುಂಬಾ ಶಕ್ತಿವಂತವಾದ ಕಾಂತಿ ನಿಮ್ಮ ದೇಹದೊಳಗೆ ಹರಿಯುತ್ತಿದೆ ಎಂದು ಭಾವಿಸಿ. ನಿಮ್ಮ ಗಮನವನ್ನು ಆ ಇಂಡಿಗೋ ಬಣ್ಣದ ಬಾಲ್ ಮೇಲೆ ಇರಿಸಿ ನಿಮ್ಮ ಮನದಲ್ಲಿ ಹೀಗೆ ಹೇಳಿಕೊಳ್ಳಿ: ನಾನು ಅತ್ಯಂತ ಶಕ್ತಿವಂತವಾಗಿದ್ದೇನೆ. ನನ್ನ ದೇಹ ಗುಣಪಡಿಸುವ ಶಕ್ತಿಯಿಂದ ತುಂಬಲ್ಪಟ್ಟಿದೆ. ನನ್ನಲ್ಲಿ ಸ್ಪಷ್ಟತೆ ಇದೆ. ನನ್ನಲ್ಲಿನ ಆ ಶಕ್ತಿಯು ನನ್ನ ಮೂರನೆಯ ಕಣ್ಣಿನಿಂದ ಕಾಲುಗಳವರೆಗೂ ಪ್ರವಹಿಸುತ್ತಿದೆ. ಈಗ ಮನದಲ್ಲಿ ಹೀಗೆ ಭಾವಿಸಿ, ಆಜ್ಞಾಚಕ್ರದಿಂದ ಇಂಡಿಗೋ ಬಣ್ಣದ ಎನರ್ಜಿ ಹೊರಬಂದು ನಿಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಕಣದಲ್ಲಿ ಅದು ತುಂಬಲ್ಪಡುತ್ತಿದೆ.
ಆ ಆಜ್ಞಾಚಕ್ರದಿಂದ ಬಂದ ಶಕ್ತಿಯು ನಿಮ್ಮ ದೇಹದ ಕಣಕಣವನ್ನು ಶುದ್ಧಿ ಮಾಡುತ್ತಿದೆ ಮತ್ತು ಶಕ್ತಿವಂತವಾಗಿ ಮಾಡುತ್ತಿದೆ ಎಂದು ಭಾವಿಸಿ. ನಿಮ್ಮ ದೇಹದ ತುಂಬ ಇಂಡಿಗೋ ಬಣ್ಣದ ಬಾಲ್ನಿಂದ ಬಂದ ಶಕ್ತಿ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಆಜ್ಞಾ ಚಕ್ರದ ಜಾಗದಲ್ಲಿ ಇರುವ ಇಂಡಿಗೋ ಬಣ್ಣದ ಬಾಲ್ ಅತ್ಯಂತ ಶಕ್ತಿವಂತ, ಅತ್ಯಂತ ಪ್ರಕಾಶವಂತ ಎನರ್ಜಿಯಿಂದ ತುಂಬಿದೆ. ಅದು ಆ ಶಕ್ತಿಶಾಲಿ ಕಿರಣಗಳನ್ನು ನಿಮ್ಮ ದೇಹದ ಇತರ ಎಲ್ಲಾ ಭಾಗಕ್ಕೂ ಕಳುಹಿಸಿ ನಿಮ್ಮ ದೇಹದಲ್ಲಿ ಆ ವಿಶ್ವ ಚೈತನ್ಯವನ್ನು ತುಂಬುತ್ತಿದೆ ಎಂದು ಭಾವಿಸಿ. ಹೀಗೆ ಮನದಲ್ಲಿ ಭಾವಿಸಿ, ನನ್ನಲ್ಲಿ ಕಾಂತಿ ತುಂಬಿದೆ, ನಾನು ಎಲ್ಲವನ್ನೂ ಸಾಧಿಸಬಲ್ಲೆ, ನನ್ನಲ್ಲಿ ಗುಣಮಾಡುವ ಶಕ್ತಿ ಇದೆ, ನನ್ನನ್ನು ನಾನು ಅರಿಯುವ ಜ್ಞಾನ ನನ್ನಲ್ಲಿದೆ. ನಿಮ್ಮ ದೇಹದ ತುಂಬ ಆಜ್ಞಾಚಕ್ರದ ಕಾಂತಿಯು ಹರಿಯುತ್ತಾ ಇದೆ. ಈಗ ಆಜ್ಞಾಚಕ್ರದ ಕಾಂತಿಯು ಭೂಮಿ, ನೀರು, ಅಗ್ನಿ, ಗಾಳಿ ಮತ್ತು ಆಕಾಶ ಎನ್ನುವ ಪಂಚಭೂತಗಳ ಸಮ್ಮಿಲನವೇ ಈ ಆಜ್ಞಾಚಕ್ರದ ಕಾಂತಿ. ಆ ಆಜ್ಞಾಚಕ್ರದಿಂದ ಬಂದ ಆ ಎನರ್ಜಿ ನಿಮ್ಮ ದೇಹದಲ್ಲಿ ಎಲ್ಲಾ ಕಡೆ ಹರಿಯುತ್ತಾ ಇದೆ. ನಿಮ್ಮ ತಲೆಯಿಂದ ಪಾದದವರೆಗೂ ಆ ಆಜ್ಞಾಚಕ್ರದ ಎನರ್ಜಿ ಹರಿಯುತ್ತಾ ಇದೆ. ಧ್ಯಾನದ ಉನ್ನತ ಸ್ಥಿತಿಯಲ್ಲಿ ಕೆಲವರಿಗೆ ಕೆಲವು ಅನುಭವಗಳು ಆಗುತ್ತವೆ. ಈ ಆಜ್ಞಾಚಕ್ರದ ಸ್ಥಳದಲ್ಲಿ ಒಂದು ವಿಧವಾದ ಅನುಭವ ಆಗುವ ಸಾಧ್ಯತೆ ಇದೆ, ಅಥವಾ ತಲೆ ಭಾರವಾದ ಹಾಗೆ, ಹಗುರವಾದ ಹಾಗೆ ನಿಮಗೆ ಅನ್ನಿಸಬಹುದು. ನಿಮ್ಮ ಏಕಾಗ್ರತೆ ಪೂರ್ಣ ಆಜ್ಞಾಚಕ್ರದ ಮೇಲೆ ಇಟ್ಟು ಧ್ಯಾನದಲ್ಲಿ ಆಗುವ ಎಲ್ಲ ಅನುಭವವನ್ನು ಆಸ್ವಾದಿಸಿ. ಯಾವುದೇ ಅನುಭವ ಆದರೂ, ಒಂದು ವೇಳೆ ಯಾವ ಅನುಭವ ಆಗದೇ ಇದ್ದರೂ ಅದು ಸಹ ಉನ್ನತ ಧ್ಯಾನ ಸ್ಥಿತಿ. ವ್ಯಕ್ತಿಯಿಂದ ವ್ಯಕ್ತಿಗೆ ಈ ಅನುಭವಗಳಲ್ಲಿ ವ್ಯತ್ಯಾಸ ಇರುತ್ತವೆ. ನಿಮ್ಮ ಗಮನವನ್ನು ಆಜ್ಞಾಚಕ್ರದ ಮೇಲೆ ಇಟ್ಟು ಎಲ್ಲವನ್ನು ಸಮಾನ ದೃಷ್ಟಿಯಿಂದ ಆನಂದಿಸಿ. ನಿಮ್ಮ ಗಮನವನ್ನು ಉಸಿರಿನ ಮೇಲೆ ಇರಿಸಿ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ. ಉಸಿರಾಟದಲ್ಲಿ ಯಾವುದೇ ಬದಲಾವಣೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಸ್ವಾಭಾವಿಕವಾದ ಸಹಜವಾದ ಉಸಿರಾಟವನ್ನು ಗಮನಿಸಿ.
ನಿಮಗೆ ಯಾವುದೇ ಬೇರೆಯ ಆಲೋಚನೆಗಳು ಬಂದರೂ ಅವುಗಳ ಹಿಂದೆ ಹೋಗದೆ ನಿಮ್ಮ ಗಮನವನ್ನು ಆಜ್ಞಾ ಚಕ್ರದ ಮೇಲೆ ತಂದು ಅಲ್ಲಿ ಇರುವ ಇಂಡಿಗೋ ಬಣ್ಣದ ಕಾಂತಿಯನ್ನು ಗಮನಿಸಿ. ಈಗ ನಿಮ್ಮ ದೇಹವೆಲ್ಲ ಆ ಆಜ್ಞಾ ಚಕ್ರದ ಇಂಡಿಗೋ ಕಲರ್ ಎನರ್ಜಿಯಿಂದ ತುಂಬಿರುವಂತೆ ಭಾವಿಸಿ. ಈಗ ನಿಮ್ಮ ದೇಹದ ಪ್ರತಿ ಕಣವು ಇಂಡಿಗೋ ಕಲರ್ನಿಂದ ತುಂಬಿದೆ ಎಂದು ಭಾವಿಸಿ. ಆಜ್ಞಾ ಚಕ್ರದ ಸ್ಥಳದಲ್ಲಿ ಒಂದು ಇಂಡಿಗೋ ಕಲರ್ ಬಾಲ್ ತುಂಬಾ ಶಕ್ತಿವಂತವಾಗಿ ಪ್ರಕಾಶವಂತವಾಗಿ ತಿರುಗುತ್ತಾ ಇದೆ. ಆ ತಿರುಗುತ್ತಿರುವ ಬಾಲ್ನಿಂದ ಎನರ್ಜಿ ನಿಮ್ಮ ದೇಹದ ತುಂಬಾ ಹರಿಯಲ್ಪಡುತ್ತಿದೆ. ಈಗ ನಾವು ಆಜ್ಞಾ ಚಕ್ರದ ಬೀಜ ಮಂತ್ರವನ್ನು ಹೇಳೋಣ. ಈ ಮಂತ್ರವನ್ನು ನೀವು ಹೇಳುವಾಗ ನಿಮ್ಮ ದೇಹದಲ್ಲಿ ಆ ಮಂತ್ರ ಸೃಷ್ಟಿ ಮಾಡುವ ವೈಬ್ರೇಷನ್ ಮತ್ತು ಆ ವೈಬ್ರೇಷನ್ ಇಂದ ಬರುವ ಆ ಶಕ್ತಿಯ ತರಂಗವನ್ನು ಗಮನಿಸಿ. ಈಗ ಮಂತ್ರವನ್ನು ನನ್ನ ಜೊತೆ ನೀವು ಹೇಳುತ್ತಾ ಆ ಆಜ್ಞಾಚಕ್ರದಲ್ಲಿ ಆಗುವ ವೈಬ್ರೇಷನ್ ಅನ್ನು ಫೀಲ್ ಆಗಿ. ಸ್ನೇಹಿತರೆ, ಈ ಆಜ್ಞಾಚಕ್ರದ ಬೀಜ ಮಂತ್ರ ಓಂ. ನಿಮ್ಮ ಗಮನವನ್ನು ಆಜ್ಞಾಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ. ಈಗ ನಿಮ್ಮ ಗಮನವನ್ನು ಆಜ್ಞಾಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು ಇನ್ನೂ ಸ್ವಲ್ಪ ಜೋರಾಗಿ ಮತ್ತು ದೀರ್ಘವಾಗಿ ಮತ್ತೆ 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಈ ಬೀಜ ಮಂತ್ರವನ್ನು ಹೇಳಿ ಮತ್ತು ಈ ಬೀಜ ಮಂತ್ರವನ್ನು ಹೇಳುವಾಗ ಆ ಆಜ್ಞಾಚಕ್ರದಿಂದ ಬರುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಈ ಬೀಜ ಮಂತ್ರವನ್ನು ಮತ್ತೊಮ್ಮೆ 5 ಬಾರಿ ಹೇಳೋಣ.
ಈಗ ನಾವು ಅದೇ ಮಂತ್ರವನ್ನು ಮೃದುವಾಗಿ ಹೇಳೋಣ. ಮಂತ್ರ ಹೇಳುವಾಗ ಮೃದುವಾಗಿ ಮತ್ತು ದೀರ್ಘವಾಗಿ ಹೇಳಿ. ಈಗ ಆ ಮಂತ್ರವನ್ನು ಮೃದುವಾಗಿ ಮತ್ತೆ 3 ಬಾರಿ ಹೇಳೋಣ. ಈಗ ನಿಮ್ಮ ಆಜ್ಞಾಚಕ್ರದಲ್ಲಿ ಇರುವ ಆ ಎನರ್ಜಿ ನಿಮ್ಮ ದೇಹದ ತುಂಬ ಹರಿದಂತೆ ಭಾವಿಸಿ. ಈಗ ಮತ್ತೆ 2 ಬಾರಿ ಮಂತ್ರವನ್ನು ಹೇಳುತ್ತಾ ಆ ಆಜ್ಞಾಚಕ್ರದಿಂದ ಬಂದ ಎನರ್ಜಿ ನಿಮ್ಮ ದೇಹದ ತುಂಬ ಹರಿದಂತೆ ಭಾವಿಸುತ್ತಾ ಈಗ 2 ಬಾರಿ ಆ ಮಂತ್ರವನ್ನು ಹೇಳೋಣ. ಈಗ ನಿಮ್ಮ ದೇಹ ಆಜ್ಞಾಚಕ್ರದ ಶಕ್ತಿಯಿಂದ ತುಂಬಿದೆ. ಆ ಶಕ್ತಿಯು ನಿಮ್ಮ ದೇಹವನ್ನು ಸೇರಿ ನಿಮ್ಮ ದೇಹದ ಕಣಕಣವನ್ನು ಚೈತನ್ಯವಂತವಾಗಿ ಮಾಡಿದೆ. ಆ ಶಕ್ತಿಯನ್ನು ನೀವು ಈಗ ನಿಮ್ಮ ದೇಹದಲ್ಲಿ ಫೀಲ್ ಮಾಡಿಕೊಳ್ಳಿ. ಈಗ ನಿಮ್ಮ ಗಮನವನ್ನು ಆಜ್ಞಾಚಕ್ರದ ಮೇಲೆ ಇರಿಸಿ ಮತ್ತೊಮ್ಮೆ ಆಜ್ಞಾಚಕ್ರದ ದೃಢೀಕರಣವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ದೃಢೀಕರಣಗಳು: ನಾನು ದೈವಿಕ ವ್ಯಕ್ತಿ, ನಾನು ಬ್ರಹ್ಮಾಂಡದಲ್ಲಿನ ಒಂದು ಭಾಗ. ನನ್ನ ಅಂತಃಪ್ರಜ್ಞೆಯು ಹೆಚ್ಚು ನಿಖರವಾಗಿದೆ ಮತ್ತು ಸ್ಪಷ್ಟವಾಗಿದೆ. ನಾನು ಒಳ್ಳೆಯ ಮಾರ್ಗದ ಕಡೆ ಸಾಗುತ್ತಿದ್ದೇನೆ ಎಂದು ನಾನು ನಂಬುತ್ತೇನೆ.
ನಾನು ನನ್ನ ಉನ್ನತ ಶಕ್ತಿಯೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ನನ್ನ ಜೀವನದ ಉದ್ದೇಶಕ್ಕೆ ಹೊಂದಿಕೊಂಡು ಸಾಗುತ್ತಿದ್ದೇನೆ. ನಾನು ಬ್ರಹ್ಮಾಂಡದ ಆ ಪ್ರೀತಿಯು ನನಗೆ ಮಾರ್ಗದರ್ಶನ ನೀಡಲು ಅನುಮತಿಸುತ್ತೇನೆ. ನಾನು ಸ್ಪಷ್ಟವಾಗಿ ನೋಡುತ್ತೇನೆ ಮತ್ತು ಯೋಚಿಸುತ್ತೇನೆ. ನನ್ನ ಮನಸ್ಸು ಬಲವಾಗಿದೆ, ಮುಕ್ತವಾಗಿದೆ ಮತ್ತು ಸ್ಪಷ್ಟವಾಗಿದೆ. ನಾನು ಎಲ್ಲದರಲ್ಲಿ ಮತ್ತು ಎಲ್ಲರಲ್ಲಿ ಒಳ್ಳೆಯದನ್ನು ನೋಡುತ್ತೇನೆ. ನನ್ನ ಕಣ್ಣುಗಳು ಆರೋಗ್ಯವಾಗಿ ಮತ್ತು ಶಕ್ತಿವಂತವಾಗಿವೆ. ನಾನು ಎಲ್ಲವನ್ನೂ ಸ್ಪಷ್ಟವಾಗಿ ನೋಡಬಲ್ಲೆ. ಈಗ ನಿಮ್ಮ ದೇಹ ಪೂರ್ತಿ ಎನರ್ಜಿಯಿಂದ ತುಂಬಿದೆ. ನಿಮ್ಮ ದೇಹದಲ್ಲಿ ತುಂಬಿದ ಆ ಆಜ್ಞಾಚಕ್ರದ ಎನರ್ಜಿ ನಿಮ್ಮ ದೇಹವೆಲ್ಲ ತುಂಬಿ ಅದು ಈ ಯೂನಿವರ್ಸ್ನಲ್ಲಿಯೂ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಈಗ ನೀವು ನಿಮ್ಮ ಮುಖದಲ್ಲಿ ಆ ಆನಂದದ ನಗುವಿನ ಜೊತೆ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಮತ್ತೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಈಗ ಇನ್ನೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನೀವು ತುಂಬಾ ಶಕ್ತಿವಂತವಾದ, ಆರೋಗ್ಯವಂತವಾದ ವ್ಯಕ್ತಿ. ನೀವು ತುಂಬಾ ಚೆನ್ನಾಗಿ ಇದ್ದೀರಿ. ನಿಮ್ಮಲ್ಲಿ ಪೂರ್ಣತೆ ಇದೆ. ಈಗ ನಿಧಾನವಾಗಿ ನಿಮ್ಮ ಕಣ್ಣಿನ ಮೇಲೆ ಇರುವ ಕೈಗಳನ್ನು ತೆಗೆದು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಈಗ ನೀವು ಧ್ಯಾನದಿಂದ ವಿರಮಿಸಿ ಸ್ನೇಹಿತರೆ. ಫ್ರೆಂಡ್ಸ್, ಇದು ಆಜ್ಞಾ ಚಕ್ರದ ಧ್ಯಾನ. ಈ ಆಜ್ಞಾಚಕ್ರ ಅನ್ಲಾಕ್ ಮಾಡಿದರೆ ನಿಮ್ಮ ಮನಸ್ಸು ಮತ್ತು ದೇಹದ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಆಗುತ್ತವೆ. ಈ ಆಜ್ಞಾ ಚಕ್ರದ ಧ್ಯಾನದ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಮತ್ತು ಆಪ್ತರಿಗೂ ಶೇರ್ ಮಾಡಿ, ಅವರಿಗೂ ನೀವು ಈ ಆಜ್ಞಾ ಚಕ್ರದ ಧ್ಯಾನ ಮಾಡಲು ಸಹಾಯ ಮಾಡಿ ಎಂದು ಹೇಳುತ್ತಾ ಈ ಧ್ಯಾನದ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ GCV.